ಸರ್ವರಿಗೂ ಸ್ವಾಗತ ಸುಸ್ವಾಗತ. ಶ್ರೀ ಗವಿಸಿದ್ದೇಶ್ವರ ಚರಿತ್ರೆಯ ಮುಂದುವರಿದ ಭಾಗ. ಹೀಗೆ ಗಂಗಮ್ಮಳಿಗೆ ಗವಿಸಿದ್ದೇಶ್ವರರು ಅವರ ಬುತ್ತಿಯನ್ನು ಊಟ ಮಾಡಿ ನಂತರ ನಿನಗೆ ಒಬ್ಬ ಒಳ್ಳೆಯ ಗಂಡ ಬರುತ್ತಾನೆ, ಆಗ ನಿನ್ನ ಮದುವೆಯಾಗುವುದು ಎಂದು ಹೇಳಿ ಅದೃಶ್ಯವಾಗಿಬಿಡ್ತಾರೆ. ಆಗ ಗಂಗೆಯು ಆಶ್ಚರ್ಯದಿಂದ ಕಣ್ಣರಳಿಸಿ ನೋಡಿ ಗುರುವು ಕಾಣದಿರಲು ಕಾತರಗೊಂಡು, ನಾಳೆ ನೀನು ಬರಲೇಬೇಕು, ಬಾರದಿದ್ದರೆ ನಾನು ಬಿಡೆನು. ಈ ಗುಡ್ಡದಲ್ಲಿ ಎಲ್ಲೇ ಇದ್ದರೂ ನನ್ನ ಭಕ್ತಿಯಿಂದ ನಿನ್ನನ್ನು ಎಳೆದು ತಂದೆ ತರುತ್ತೇನೆ, ಈ ಆಟವನ್ನೆಲ್ಲ ಬಿಟ್ಟು ಬಿಡು ಎಂದು ಹೇಳಿ ಮನೆಗೆ ಹೋಗಿ ಈ ಆಶ್ಚರ್ಯದ ಸುದ್ದಿಯನ್ನು ತನ್ನ ತಂದೆ ತಾಯಿಗೆ ತಿಳಿಸ್ತಾಳೆ. ಇದನ್ನು ಕೇಳಿದ ಹೆತ್ತವರು, ಇವಳು ಮಹಾಭಕ್ತಳು, ಶಿವನ ಸ್ವರೂಪಳೆಂದು ಕೊಂಡಾಡುತ್ತಾ, ಮಗಳೇ ನಿನಗೆ ಒಳ್ಳೆಯ ಗಂಡ ಸಿಗುವನು ಎಂದು ಸಂತೋಷದಿಂದ ಸಿದ್ದೇಶ್ವರನನ್ನು ನೆನೆಯುತ್ತಾ ಮಲಗುತ್ತಾರೆ. ಹೀಗೆ ಗಂಗೆಯು ದನ ಕಾಯುವ ನೆಪದಲ್ಲಿ ಮನೆಯನ್ನು ಬಿಟ್ಟು ಒಂದು ಗುರು ದರ್ಶನಕ್ಕಾಗಿ ಕಾತರದಿಂದ ಕಾಯ್ತಾ ಇರ್ತಾಳೆ. ಸಿದ್ದೇಶ್ವರನನ್ನು ಅನನ್ಯ ಭಕ್ತಿ ಭಾವದಿಂದ ಕರೆದಾಗ ಹಿಂದಿನಿಂದ ಬಂದು ಆಕೆಯ ಕಣ್ಣು ಮುಚ್ಚುತ್ತಿದ್ದನು. ಕೂಡಲೇ ಆಕೆಗೆ ಆನಂದ ಉಂಟಾಗಿ ಕಣ್ಣಿಗೆ ಕಾಣದ ಯಾವ ದಾರಿಯಿಂದ ಬಂದೆ ಎಂದು ಆನಂದದಿಂದ ಕುಣಿದಾಡ್ತಾ ಇದ್ಲು. ಹೀಗೆ ಹಲವು ಮಾತುಗಳಿಂದ ತೃಪ್ತನಾದ ಗುರುವು ಅವಳ ಮುಚ್ಚಿದ ಕಣ್ಣುಗಳನ್ನು ತೆರೆದು, ಬಾ ಮಗಳೇ, ಹಸಿವು ಆಗುತ್ತಿದೆ, ಊಟಕ್ಕೆ ಬಡಿಸು ಎಂದು ಕೈ ಹಿಡಿದು ಕರೆಯುತ್ತಿದ್ದನು. ಆಗ ಗಂಗೆಯು ಹಾಗೆಯೇ ಆಗಲಿ ನಡಿ ಎಂದು ಗುರುವನ್ನು ಮರದಡಿ ಕರೆತಂದು ಪಾದಪೂಜೆಯನ್ನು ಮಾಡಿ ಬುತ್ತಿಯನ್ನು ಬಿಚ್ಚಿ ಊಟವನ್ನು ನೀಡ್ತಾ ಇದ್ಲು. ಆಗ ಗವಿಸಿದ್ದೇಶ್ವರನು ಭಕ್ತಿಯಿಂದ ಅವಳ ಜೊತೆ ಊಟವನ್ನು ಮಾಡಿ ಅವಳನ್ನು ಸಂತೋಷಪಡಿಸುತ್ತಿರಲು ಜನರು ಆಶ್ಚರ್ಯಪಡ್ತಾ ಇದ್ರು. ನಿತ್ಯ ತೃಪ್ತನಾದ ಗವಿಸಿದ್ದೇಶ್ವರನಿಗೆ ಹಸಿವು ಬಾಯಾರಿಕೆಯಾಗುವುದು ಉಂಟೇ? ಇರಲಿ, ಇದು ಹುಸಿಯಾದರೂ ಗಂಗೆಯ ಮನಸ್ಸಿಗೆ ಸಂತೋಷವನ್ನುಂಟು ಮಾಡುವ ಕಾರಣದಿಂದ ಈ ರೀತಿಯ ಮಹಿಮೆಗಳನ್ನು ಮಾಡುತ್ತಿದ್ದನು. ಹೀಗೆ ಕಾಲ ಕಳೆಯುತ್ತಿದ್ದಂತೆ ಗಂಗಮ್ಮ ಪ್ರಾಪ್ತ ವಯಸ್ಸಿಗೆ ಬಂದಾಗ ಆಕೆಯ ಎತ್ತವರು ವರನ ಹುಡುಕಾಟದ ಚಿಂತೆಯಲ್ಲಿ ಇರ್ತಾರೆ. ಹುಡುಗಿ ಬೆಳೆದು ದೊಡ್ಡವಳಾದಂತೆಲ್ಲ ಆಕೆಯ ಭಕ್ತಿ ಭಾವವೂ ಕೂಡ ಮತ್ತಷ್ಟು ಮಗದಷ್ಟು ಬೆಳೀತಾ ಇರುತ್ತೆ. ಗವಿಸಿದ್ದೇಶ್ವರನ ಆಸ್ಥಾನಕ್ಕೆ ಸ್ವಲ್ಪ ದೂರದಲ್ಲಿ ಬೆಳಗಲ್ಲು ಎಂಬ ಒಂದು ಗ್ರಾಮವಿತ್ತು. ಅಲ್ಲಿ ಶಂಕರಗೌಡನೆಂಬ ರೈತನಿರ್ತಾನೆ. ಕಷ್ಟಪಟ್ಟು ದುಡಿದು ಜಿಪುಣತನದಿಂದ ಕೂಡಿಟ್ಟು ಸಿರಿವಂತನಾದ ಆ ಗೌಡನಿಗೆ ಶಿವಲಿಂಗನೆಂಬ ಒಬ್ಬನೇ ಮಗ ಇರ್ತಾನೆ. ಆತ ಮದುವೆ ವಯಸ್ಸಿಗೆ ಬರಲು ಶಂಕರಗೌಡನು ಹಿಂದಿನ ನೆಂಟತನವಿದ್ದ ಲಿಂಗನಗೌಡನ ಮನೆಗೆ ಪತ್ನಿ ಸಮೇತವಾಗಿ ಬಂದು, ನನ್ನ ಮಗನಿಗೆ ನಿನ್ನ ಮಗಳಾದ ಗಂಗೆಯನ್ನು ಕೊಡು ಎಂದು ಬೇಡುತ್ತಾ ದೇವರ ದಯೆಯಿಂದ ನನಗೆ ಅನ್ನ ಬಟ್ಟೆಗೇನೂ ಕೊರತೆ ಇಲ್ಲ ಅಂತ ಹೇಳಿ ಈ ಸವಿ ಮಾತುಗಳಿಂದ ಸಂತೋಷಗೊಂಡ ಲಿಂಗನಗೌಡ ಮಡದಿಯೊಡನೆ ಆಪ್ತಾಲೋಚನೆ ಮಾಡಿ ಗಂಗೆಯನ್ನು ಶಿವಲಿಂಗನಿಗೆ ಕೊಡಲು ಒಪ್ಪಿಗೆಯನ್ನು ನೀಡ್ತಾರೆ. ಅಲ್ಲದೆ ಹಿರಿಯರ ಸಮ್ಮುಖದಲ್ಲಿ ಲಗ್ನವನ್ನು ನಿಶ್ಚಯ ಮಾಡ್ತಾರೆ. ಇದನ್ನು ಕೇಳಿದ ಊರಿನ ಜನರು ಇರುವ ಒಬ್ಬಳೇ ಮಗಳನ್ನು ಕಡು ಜಿಪುಣನ ಮಗನಾದ ದಡ್ಡನಿಗೆ ಕೊಟ್ಟದ್ದು ಯೋಗ್ಯವಲ್ಲವೆಂದು ಮಾತನಾಡಿಕೊಳ್ತಾ ಇರ್ತಾರೆ. ಅದಕ್ಕೆ ಲಿಂಗನಗೌಡ ಋಣಾನುಬಂಧ ಇದ್ದ ಕಡೆ ಆಗಿದೆ ಎಂದು ಸಮಾಧಾನವನ್ನು ಹೇಳ್ತಾನೆ. ಶಿವಭಕ್ತಿಯ ಭಾಗ್ಯ ನಿಧಿಯಾದ ಗಂಗೆಗೆ ಶಿವಲಿಂಗನು ಸರಿ ಜೋಡಿ ಅಲ್ಲವೆಂದು ಊರೆಲ್ಲ ಆಡಿಕೊಂಡರು. ಆದರೆ ಸಿದ್ದೇಶ್ವರನ ಇಚ್ಛೆಯೇ ಬೇರೆಯಾಗಿತ್ತು. ಮುಗ್ಧ ಶಿವಲಿಂಗನಿಗೆ ಗಂಗೆಯೊಂದಿಗೆ ಮದುವೆ ಮಾಡಿಸಿ ಆಕೆಯ ಚರಿತ್ರೆಯನ್ನು ಲೋಕದಲ್ಲಿ ಮೆರೆಸುವುದಾಗಿತ್ತು. ಮುಂದಿನ ಸಂಚಿಕೆಯನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು. ಶುಭವಾಗಲಿ ಸರ್ವರಿಗೂ. ನಿಮ್ಮ ಪ್ರೀತಿಯ ನಾನೇ ಭಾರತ.